ಹಾಸಿನಿ, ಏನು ಇವತ್ತು ಬೆಳಿಗ್ಗೆ ಎದ್ದಾಗಿನಿಂದ ಇಷ್ಟು ಗಡಿಬಿಡಿಯಲ್ಲಿ ಕೆಲ್ಸವನ್ನು ಮಾಡ್ತಾ ಇದ್ದೀಯಾ? ಅಯ್ಯೋ, ಈ ಕೆಲ್ಸದ ನಡುವೆ ನಿಜವಾದ ವಿಷಯ ನಿಮ್ಗೆ ಹೇಳಲಿಕ್ಕೆ ಮರ್ತೋಯ್ತು. ಇವತ್ತು ನನ್ ತಂಗಿ ಮನೆಗ್ ಬರ್ತಾ ಇದ್ದಾಳೆ, ಅದಕ್ಕೇನೆ ಅವಳಿಗೋಸ್ಕರ ಏರ್ಪಾಡನ್ನು ಮಾಡ್ತಿದ್ದೀನಿ. ಬೇಗ ಹೋಗಿ ನನ್ನ ತಂಗಿಗೋಸ್ಕರ ಮುಳ್ಳು ಇಲ್ಲದಿರುವ ಮೀನನ್ನು ತಗೊಂಬನ್ನಿ. ಹಾಗೇನೆ ನನ್ನ ತಂಗಿಗೆ ಕೀಮಾ ಅಂದ್ರೆ ತುಂಬಾ ಇಷ್ಟ, ಅದನ್ನು ತಗೊಂಬನ್ನಿ. ತನ್ನ ತಂಗಿಯಾದ ವೆಣ್ಣಿಲನಿಗೆ ಇಷ್ಟವಾದ ಐಟಮ್ ಎಲ್ಲ ಹೇಳಿ ಅದನ್ನು ತೆಗೆದುಕೊಂಡು ಬರಲು ಹೇಳಿದ್ಲು. ಆಗ ಸುಭಾಷ್ ಆಶ್ಚರ್ಯಪಟ್ಟು, ಏನಾಸಿನಿ, ಇದೆಲ್ಲ ನಿನ್ನ ತಂಗಿಗೋಸ್ಕರ ಮಾತ್ರನಾ ಅಥವಾ ಈ ಕಾಲೋನಿಯಲ್ಲಿರೋರು ಎಲ್ರಿಗೋಸ್ಕರನಾ? ಅಬ್ಬಾ, ಬಾರದಿರೋಳು ನನ್ ಮನೆಗ್ ಬರ್ತಿದ್ದಾಳೆ, ಅವಳಿಗೋಸ್ಕರ ಇಷ್ಟು ಕೂಡ ನಾನು ಮಾಡ್ಬಾರ್ದಾ? ಇಲ್ ನೋಡಿ, ನನ್ ತಂಗಿ ಎಸಿ ಇಲ್ದೆ ಯಾವಾಗ್ಲೂ ಇರೋದೇ ಇಲ್ಲ. ನಮ್ ಮನೆಯಲ್ಲಿ ಒಂದು ಫ್ಯಾನ್ ಕೂಡ ಇಲ್ಲ. ಅದರಿಂದ ನೀವು ಮೊದ್ಲು ಒಂದ್ ಕೆಲ್ಸ ಮಾಡಿ. ಹೀಗೆ ಹಾಸಿನಿ ಹೇಳ್ತಾ ಇರುವಾಗ ಸುಭಾಷ್ ಮಧ್ಯದಲ್ಲಿ, ಅದಕ್ಕಿವಾಗ ನನ್ನ ಏನ್ ಮಾಡು ಅಂತೀಯ? ಬೀಸನಿಗೆ ತಗೊಂಬಂದು ನಿನ್ ತಂಗಿಗೆ ಬೀಸ್ತಾ ಇರ್ಬೇಕಾ? ನಿಮಗೆ ಎಲ್ಲನೂ ಕಾಮಿಡಿ ರೀ. ಬರುವಾಗ ಆ ಪಕ್ಕದ ಮನೆ ರಾಧನ್ ಮನೆಯಲ್ಲಿ ಫ್ಯಾನ್ ಇದೆ, ನಾನ್ ಕೇಳಿದೀನಿ, ಅದ್ನ ಬೇಗ ತಗೊಂಬನ್ನಿ. ಹಬ್ಬ, ಇಷ್ಟು ದಿನ ನನ್ಮೇಲೆ ಈ ಪ್ರೀತಿನ ತೋರ್ಸಿದೀಯಾ ಹಾಸಿನಿ? ಆ, ತೋರಿಸ್ತೀನಿ ತೋರಿಸ್ತೀನಿ. ಇವಾಗ ಹೋಗಿ ನಾನು ಹೇಳಿದ ವಸ್ತುಗಳನ್ನು ಮೊದಲು ತಗೊಂಬನ್ನಿ. ಆಮೇಲೆ ತೋರಿಸ್ತೀಯಾ? ಆಮೇಲೆ ತೋರಿಸ್ಲಿಕ್ಕೆ ಅದೇನು ವಸ್ತುನಾ ಅಥವಾ ಪ್ರೀತಿನಾ? ಸುಭಾಷ್ ಹಾಸಿನಿ ಹೇಳಿದ ವಸ್ತುಗಳನ್ನು ತೆಗೆದುಕೊಂಡು ಬರಲು ಮನೆಯಿಂದ ಹೊರಗಡೆ ಹೊರಟು ಹೋದ. ಹಾಸಿನಿ ತನ್ನ ಮನೆಯನ್ನು ಸುತ್ತ ನೋಡುತ್ತಾ ಆ ಸಣ್ಣ ಮನೆಯನ್ನು ಹೇಗೆ ಡೆಕೋರೇಟ್ ಮಾಡೋಣ ಅಂತ ಮಾಡ್ತಾ ಇದ್ಲು. ಇವಾಗ ಮನೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಅಮ್ಮ ತಾಯೇ, ತಗೊಮ್ಮ, ನಿನ್ ತಂಗಿಗೋಸ್ಕರ ನೀನು ತರಕ್ಕೇಳಿದ ಎಲ್ಲ ವಸ್ತುವನ್ನು ತಂದಿದ್ದೀನಿ, ಫ್ಯಾನ್ ಕೂಡ. ಹಾಸಿನಿ ಎಲ್ಲ ವಸ್ತುಗಳನ್ನು ತಂದು ತನ್ನ ತಂಗಿಗೋಸ್ಕರ ಅಡುಗೆಯನ್ನು ಕೂಡ ಮಾಡಿ ಮುಗಿಸಿದ್ಲು. ಹಾಸಿನಿ, ತುಂಬಾ ಹಸಿವಾಗ್ತಿದೆ ಕಣೆ, ಸ್ವಲ್ಪ ಊಟ ಕೊಡೆ. ರೀ, ನಾನ್ ನಿಮ್ಗೆ ಮೊದ್ಲೇ ಹೇಳ್ದೆ ಅಲ್ವಾ, ನನ್ ತಂಗಿ ಬರುವ ತನಕ ನಿಮ್ಗೆ ಊಟನೇ ಕೊಡಲ್ಲ ಅಂತ. ಹಾಗೆ ಹೇಳಿದ್ಲು. ಪಾಪ ಸುಭಾಷ್ ಹಸುವಿನಿಂದ ಒದ್ದಾಡ್ತಿದ್ದ. ಆಗ ಒಂದು ದೊಡ್ಡ ಕಾರಿನಲ್ಲಿ ಹಾಸಿನಿಯ ತಂಗಿ ವೆಣ್ಣಿಲಾ ಬಂದ್ಲು. ತಂಗಿಯನ್ನು ನೋಡಿ ಹಾಸಿನಿ ಅವಳ ಕೈಯನ್ನು ಪ್ರೀತಿಯಿಂದ ಹಿಡಿದುಕೊಂಡಾಗ, ಅಕ್ಕ ಅಕ್ಕ, ಏನ್ ಮಾಡ್ತಾ ಇದೀಯ ನೀನು? ಆ ಡರ್ಟಿ ಹ್ಯಾಂಡ್ನ ಆ ಕಡೆ ಇಡು. ಹಾಗೆ ಹೇಳಿ ಅವಳು ಕೈಯಲ್ಲಿ ತಂದಿರುವ ಹ್ಯಾಂಡ್ ವಾಶಲ್ಲಿ ಮೊದಲು ಕೈಯನ್ನು ಕ್ಲೀನ್ ಮಾಡ್ಕೊಂಡ್ಲು. ಅದನ್ನು ಗಮನಿಸಿದ ಸುಭಾಷ್ಗೆ ತುಂಬಾ ಕೋಪ ಬಂತು. ಬಾ ತಂಗಿ, ಮನೆಯೊಳಗೆ ಬಾ. ಹಾಸಿನಿ ಕರೆದಾಗ ವೆಣ್ಣಿಲಾ ಮನೆಯೊಳಗೆ ಬಂದ್ಲು. ಮನೆಯೊಳಗೆ ಬಂದು ಮನೆಯನ್ನು ನೋಡಿ, ಹೋ, ಸೇಮ್ ಓಲ್ಡ್ ಹೌಸ್. ಅಕ್ಕ, ನೀನಿನ್ನೂ ಮನೆ ಕಟ್ಟದಿಲ್ವಾ? ಯಾವಾಗ ಕಟ್ಟೋದು? ಇದೇ ಮನೆಯಲ್ಲಿ ನೀವು ಎಷ್ಟು ದಿನ ಇರ್ತೀರಾ? ಹಾಗೆ ಹೇಳಿ ಮನೆಯನ್ನು ನೋಡಿ, ಅಕ್ಕ, ಇದೆಲ್ಲ ಒಂದ್ ಮನೆನಾ? ಈ ಮನೆಗಿಂತ ನನ್ ಕಾರಲ್ಲೇ ಸ್ಪೇಸ್ ಇದೆ ಗೊತ್ತಾ?
ಹೀಗೆ ಮಾತಾಡ್ತಾ ಇರುವಾಗ ಆ ಮಾತನ್ನು ಕೇಳ್ತಾ ಕೇಳ್ತಾ ಸುಭಾಷಿಗೆ ತುಂಬಾ ಕೋಪ ಬರ್ತಿತ್ತು. ಸರಿ ಸರಿ, ಇವಾಗ ನೀನು ಬಂದಿರೋ ವಿಚಾರದ ಬಗ್ಗೆ ಹೇಳು. ಹಾಗೆ ಅಂತ ಹೇಳಿದಾಗ ಹಾಸಿನಿಗೆ ತುಂಬಾನೇ ಕೋಪ ಬಂತು. ಏನೂ ಇಲ್ಲ ಬಾವ, ನಿಮ್ಗೆ ಗೊತ್ತು ತಾನೇ ನನ್ ಗಂಡನ್ ಬಗ್ಗೆ, ಯಾವಾಗ್ಲೂ ಹೊಸ ಜಾಗದಲ್ಲೇ ಅವರಿಗೆ ಇರ್ಬೇಕು. ನಾವು ನಮ್ಮ ಹಳೆಯ ಮನೆಯನ್ನು ಮಾರಾಟ ಮಾಡಿ ಹೊಸ ಮನೆ ತಗೊಂಡು ಮುಂದಿನ ವಾರ ಮನೆಯ ಗೃಹ ಪ್ರವೇಶವಿದೆ. ಖಂಡಿತವಾಗಿ ನೀವು ಬರ್ಬೇಕು ಅಂತ ಕರೀಲಿಕ್ಕೋಸ್ಕರ ಬಂದೆ. ಓ, ಅದಕ್ಕೋಸ್ಕರನಾ? ಆದ್ರೆ ನಾವು ಮುಂದಿನ ವಾರ ಈ ಊರಲ್ಲೇ ಇರೋದಿಲ್ಲ, ಕೆಲ್ಸದ ಮೇಲೆ ಹೊರಗೆ ಹೋಗ್ತಿದೀವಿ. ಹೌದಾ ರೀ? ಯಾಕೆ ನನಗೆ ಈ ವಿಚಾರದ ಬಗ್ಗೆ ಹೇಳಲೇ ಇಲ್ಲ? ಹಾ, ಹೇಳ್ಬೇಕು ಅಂತ ಇದ್ದೆ, ಆದ್ರೆ ಮರ್ತೋಯ್ತು. ಇದು ಇವಾಗ್ಲೇ ಯೋಚನೆ ಬಂದಿದ್ದು. ಹೀಗೆ ಕೋಪದಿಂದ ಹೇಳಿದ ಸುಭಾಷ್. ಸುಭಾಷ್ ಮಾತಲ್ಲಿ ಹಾಸಿನಿಗೆ ಸಂದೇಹ ಬಂದ್ರೂ ಕೂಡ ಏನೂ ಕೇಳಲಿಲ್ಲ. ತಂಗಿ, ನಿನ್ಗೆ ಇಷ್ಟ ಅಂತ ಕೀಮಾ ಫಿಶ್ ಎಲ್ಲನೂ ಮಾಡಿದೀನಿ, ಬಾರೇ ಬಂದು ಊಟ ಮಾಡೇ. ಅಯ್ಯೋ ಅಕ್ಕ, ಹೌದಾ? ನಾನು ಈ ಊರೊಳಗೆ ಬರುವಾಗ ನಮ್ಮ ಊರ ಮುಂದೆನೆ ಒಂದು ದೊಡ್ಡ ರೆಸ್ಟೋರೆಂಟ್ ಇದೆ ಅಲ್ಲ, ಅಲ್ಲೋಗಿ ಹೊಟ್ಟೆ ತುಂಬಾ ಊಟ ಮಾಡಿ ಬಂದೆ. ಸರಿ, ಇಂಥ ಅಡಿಗೆ ಎಲ್ಲ ನೀವು ಅಪರೂಪಕ್ಕೆ ಮಾಡೋದಲ್ವಾ, ನೀವಿಬ್ರೂ ಊಟ ಮಾಡಿ ಹಾಗೆ ಅಂತ ಸ್ವಲ್ಪ ದುರಂಕಾರದಿಂದ ಹೇಳಿದ್ಲು. ನನ್ ಮನೆಗೆ ಬರ್ತಾ ಇದ್ದೀನಿ ಅಂತ ಗೊತ್ತಾಗಿ ನೀನು ಊಟ ಮಾಡಿ ಬಂದ? ಅದಲ್ಲಕ್ಕ, ನಾನಿವಾಗ ಡಯಟ್ ಇದ್ದೀನಿ. ನೀವು ತುಂಬಾ ಚೀಪಾಗಿರೋ ವಸ್ತುಗಳನ್ನ ತಂದು ತಾನೇ ಅಡಿಗೆ ಮಾಡೋದು, ಅದಕ್ಕೆ ಅಂತ ನೀವು ಚೀಪಾಗಿದ್ದೀರಾ ಅಂತ ನಾನು ಹೇಳಕ್ ಬರ್ತಾ ಇಲ್ಲ. ಆದ್ರೂ ನೀವು ಚೀಪಾಗಿ ಇದ್ದೀರಾ, ಅದ್ರಿಂದ ಅಂತ ವಸ್ತುಗಳನ್ನೇ ತಗೊಂಬರ್ತೀರಾ. ವೆಣ್ಣಿಲನ ಮಾತು ಕೇಳಿ ಹಾಸಿನಿಗೆ ಕೂಡ ಈ ಸಲ ತುಂಬಾನೇ ಕೋಪ ಬಂತು. ಆದ್ರೆ ಅವಳು ಏನು ಮಾತನಾಡದೆ ಸೈಲೆಂಟ್ ಆಗಿ ಇದ್ಲು. ಏನಕ್ಕ ಇದು, ಮನೆನಾ ಅಥವಾ ಗ್ಯಾಸ್ ಸ್ಟವ್ವಾ? ಇಷ್ಟೊಂದು ಬಿಸಿ ಆಗ್ತಾ ಇದೆ, ಇನ್ನು ಒಂದು ಕ್ಷಣ ಕೂಡ ಒಳಗೆ ನನ್ನಿಂದ ನಿಲ್ಲಕ್ಕಾಗಲ್ಲ. ಸರಿ ಅಕ್ಕ, ನಾನಿನ್ನು ಹೊರಡ್ತೀನಿ. ಹಾಗೆ ಹೇಳಿ ವೆಣ್ಣಿಲ ಅರ್ಜೆಂಟಲ್ಲಿ ಅಲ್ಲಿಂದ ಹೊರಟೋದ್ಲು. ತಂಗಿ ತಂಗಿ ಅಂತ ಹೇಳ್ದೆ ಅಲ್ವಾ, ಇವಾಗ ಏನ್ ನಡೀತಂತ ನೋಡು. ಹೋಗು, ಹೋಗಿ ಎಲ್ಲಾ ರೀತಿಯ ಅಡಿಗೆ ಮಾಡಿದೀಯಲ್ಲ ಅದ್ನ ತಗೊಂಬ, ಹೇಗೋ ನಮ್ದು ಚೀಪ್ ಅಡಿಗೆ ಅಲ್ವಾ, ಹಾಗೆ ಕೋಪದಿಂದ ಹೇಳಿದ ಸುಭಾಷ್. ಅನಂತರ ಸ್ವಲ್ಪ ದಿನಗಳ ನಂತರ ಹಾಸಿನಿ ಸುಭಾಷ್ ಜೊತೆ ಹೋಗಿ, ಏನ್ರಿ? ಆ, ಏನ್ ಹೇಳು? ರೀ, ನಾಳೆ ತಾನೇ ನನ್ ತಂಗಿ ಮನೆಯ ಗೃಹ ಪ್ರವೇಶ, ಮನೆಗೆ ಬಂದು ಕರೆದಿದ್ದಾಳೆ, ನಾಳೆ ಹೋಗೋಣ ರೀ. ಏನಾಸಿನಿ, ನಿನಗೆ ರೋಷ ಏನಾದ್ರೂ ಇದೆಯಾ ಇಲ್ವಾ? ನಿನ್ ತಂಗಿ ನಮ್ ಮನೆಗ್ ಬಂದು ಹಣದ ದುರಂಕಾರದಿಂದ ಹೇಗೆಲ್ಲ ಅವಮಾನ ಮಾಡಿ ಹೋದ್ಲು, ಅವಳ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀಯಲ್ಲ ನೀನು. ನನ್ ತಂಗಿ ಮಾಡಿದ್ದು ತಪ್ಪೇ ರೀ, ಅದ್ನ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಅವಳಿಗೆ ನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ ರೀ. ಏನೋ ಸಣ್ಣ ಹುಡುಗಿ, ಗೊತ್ತಿದ್ದು ಗೊತ್ತಿಲ್ದೆ ತಪ್ಪು ಮಾಡ್ಬಿಟ್ಲು, ಅವಳನ್ನ ಕ್ಷಮಿಸಿರಿ, ಹೋಗಿ ಬರೋಣ ರೀ. ಹೀಗೆ ಸುಭಾಷ್ ಜೊತೆ ಕೇಳಿಕೊಂಡಾಗ ಸುಭಾಷ್ ಅದಕ್ಕೆ ಒಪ್ಪಿಕೊಂಡ. ಒಂದು ಗಂಟೆ ಮಾತ್ರ, ಹೀಗೆ ಹೋಗಿ ಹಾಗೆ ಬಂದ್ಬಿಡ್ಬೇಕು. ಆ ಸರಿ ರೀ, ಹಾಗೆ ಅಂತ ಹೇಳಿ ಹಾಸಿನಿ ಸಂತೋಷಪಟ್ಲು. ಹೀಗೆ ಮರುದಿನ ಹಾಸಿನಿ ಅವಳ ಗಂಡ ತಂಗಿಯ ಮನೆಗೆ ಹೋದ್ರು. ಅಲ್ಲಿ ಎಲ್ಲರೂ ಬಂದಿದ್ರು.
ವೆಣ್ಣಿಲಾ ಅಕ್ಕನ ಬಳಿ ಬಂದು, ತಂಗಿ ಹೇಗಿದ್ದೀಯಾ? ಅಕ್ಕ ಬಂದ, ತಗೋ ಈ ಕೂಲ್ ಡ್ರಿಂಕ್ಸ್ನ ತಗೊಂಡೋಗಿ ಎಲ್ರಿಗೂ ಕೊಡು ಹಾಗೆ ಅಂತ ಹೇಳಿದ್ಲು. ಹಾಸಿನಿ ಆಗೋದಿಲ್ಲ ಅಂತ ಹೇಳದೆ ಎಲ್ಲರಿಗೂ ಕೆಲ್ಸದವಳಂಗೆ ಕೂಲ್ ಡ್ರಿಂಕ್ಸ್ನ ತಗೊಂಡೋಗಿ ಕೊಡ್ತಾ ಇದ್ಲು. ಅದನ್ನು ನೋಡಿದ ಸುಭಾಷ್, ಹಾಸಿನಿ ಏನ್ ಮಾಡ್ತಾ ಇದೀಯಾ? ಅದ್ನಲ್ಲಿಟ್ಟು ಬಾ, ನಾವು ಹೊರಡೋಣ. ನಾನು ಏನ್ರಿ ಮಾಡ್ತಾ ಇದ್ದೀನಿ? ಅವರಿಗೆ ಕೆಲ್ಸಕ್ಕೆ ಸಹಾಯ ಮಾಡ್ತಿದ್ದೀನಿ ಅಷ್ಟೇ. ಈ ಮನೆಯಲ್ಲಿ ಕೆಲ್ಸದವ್ರು ಬಿಟ್ರೆ ಬೇರೆ ಯಾರು ಈ ಕೆಲ್ಸವನ್ನು ಮಾಡ್ತಾ ಇಲ್ಲ, ಒಂದ್ಸಲ ಸುತ್ತಿ ನೋಡು. ಆವಾಗ ಅವಳು ಸುತ್ತ ನೋಡಿದಾಗ ಅಲ್ಲಿ ಕೆಲ್ಸದವ್ರು ಮಾತ್ರ ಈ ಕೆಲ್ಸವನ್ನು ಮಾಡ್ತಾ ಇದ್ರು. ಎಲ್ಲರೂ ಆಸಿನಿಯನ್ನು ಕೆಲ್ಸದವಳ ಹಾಗೇನೆ ನೋಡ್ತಾ ಇದ್ರು. ಏನಮ್ಮ, ಆ ಕೂಲ್ ಡ್ರಿಂಕ್ಸ್ನ ಈ ಕಡೆ ಕೊಡು, ಕೆಲ್ಸ ಮಾಡ್ದೆ ಅತ್ತ ಇತ್ತ ನೋಡ್ತಾ ಇದ್ದೀಯಾ? ಹೀಗೆ ಒಬ್ರು ಮಹಿಳೆ ಆಸಿನಿನ ಕರೆದು ಕೇಳಿದ್ರು. ಆಗ ಸುಭಾಷ್ ಕೋಪದಿಂದ, ಹಲೋ, ನೀವು ಏನ್ ಮಾತಾಡ್ತಾ ಇದ್ದೀರಾ? ಅವಳು ಕೆಲ್ಸದವಳಲ್ಲ, ವೆಣ್ಣಿಲನ ಅಕ್ಕ ಹಾಗೆ ಜೋರಾಗಿ ಹೇಳಿದ. ಆಗ ಅಲ್ಲಿರುವವರೆಲ್ಲ ಒಂದು ಕ್ಷಣ ಸೈಲೆಂಟ್ ಆದ್ರು. ಸಾರಿ ರೀ ಹಾಗೆ ಅಂತ ಅವಳು ಅಲ್ಲಿಂದ ಹೊರಟು ಹೋದ್ಲು. ಸ್ವಲ್ಪ ಸಮಯದ ನಂತರ ಫಂಕ್ಷನ್ ಎಲ್ಲ ಮುಗೀತು. ಆ ನಂತರ ವೆಣ್ಣಿಲ ಹಾಸಿನಿ ಬಳಿ ಬಂದು, ಅಕ್ಕ ನೋಡ್ದಾ ನನ್ ಮನೆ ಎಷ್ಟು ಚೆನ್ನಾಗಿದೆ ಅಂತ? ಆ ಅಕ್ಕ, ಇನ್ನೊಂದ್ ವಿಚಾರ, ನಾನು ಸೆಕ್ಯೂರಿಟಿಗೋಸ್ಕರ ಒಂದು ಮನೆಯನ್ನು ಕಟ್ಟಿದ್ದೀನಿ. ನೀವು ಆ ಹಳೆಯ ಮನೆಯನ್ನು ಬಿಟ್ಟು ಬಂದು ಇಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡಿರಿ. ನಾನ್ ನಿಮ್ಗೆ ಸಂಬಳ ಕೂಡ ಸ್ವಲ್ಪ ಜಾಸ್ತಿ ಕೊಡಿಸ್ತೀನಿ. ಆ ಮಾತನ್ನು ಕೇಳಿ ಸುಭಾಷ್ ಸ್ವಲ್ಪ ಕೋಪದಿಂದ, ಹಾಸಿನಿ ನಾನು ಹೊರಡ್ತಾ ಇದ್ದೀನಿ, ನೀನ್ ಬರ್ತೀಯಾ ಇಲ್ವಾ? ಹಾಗೆ ಹೇಳಿದಾಗ ಹಾಸಿನಿ ಏನು ಮಾತನಾಡದೆ ಸುಭಾಷ್ ಜೊತೆನೆ ಹೊರಟೋದ್ಲು. ಅಂದಿನಿಂದ ವೆಣ್ಣಿಲ ಆಸಿನಿಯವರನ್ನು ಕೇವಲವಾಗಿ ಮಾತನಾಡಿದ್ದೆಲ್ಲ ಯೋಚನೆ ಇಟ್ಕೊಂಡು ಅವರು ವೇಗವಾಗಿ ಬೆಳೆಯಲಾರಂಭಿಸಿದ್ರು. ಹಾಸಿನಿ, ನಾನು ಫಾರಿನ್ಗೆ ಹೋಗಿ ಕೆಲಸ ಮಾಡ್ಬೇಕು ಅಂತ ಇದ್ದೀನಿ. ವಿದೇಶಕ್ಕೆ ಯಾಕೆ ರೀ? ಹಣವನ್ನು ಸಂಪಾದನೆ ಮಾಡ್ಲಿಕ್ಕ? ನನಗೆ ಹಣ ಬೇಡ ರೀ, ನಿಮ್ ಜೊತೆ ಇರೋದೇ ನಂಗ್ ಬೇಕು. ನನ್ ತಂಗಿಯ ಮಾತು ಕೇಳಿದ್ಮೇಲೆ ನೀವು ಹಣ ಸಂಪಾದನೆ ಮಾಡ್ಬೇಕು ಅಂತ ಇದ್ದೀರಾ. ಏನೇ ಕಷ್ಟ ನಷ್ಟ ಬಂದ್ರು ನಾವಿಬ್ರು ಜೊತೆಯಲ್ಲೇ ಇದ್ದು ಕಷ್ಟಪಡೋಣ ರೀ ಹಾಗೆ ಬೇಡಿಕೊಂಡ್ಲು ಹಾಸಿನಿ. ಅದಕ್ಕೆ ಸುಭಾಷ್ ಕೂಡ ಒಪ್ಪಿಕೊಂಡು ಅಂದಿನಿಂದ ಇಬ್ಬರು ಕಷ್ಟಪಟ್ಟು ಕೆಲಸ ಮಾಡಲಾರಂಭಿಸಿದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಅವರು ಮಾಡುವ ವ್ಯಾಪಾರದಲ್ಲಿ ಅಧಿಕ ಲಾಭವನ್ನು ಸಂಪಾದನೆ ಮಾಡಿ ವೆಣ್ಣಿಲನಿಗಿಂತ ಒಳ್ಳೆ ಮನೆಯನ್ನು ಕಟ್ಟಿಕೊಂಡು ಗೃಹ ಪ್ರವೇಶಕ್ಕೆ ಕರೆದ್ರು. ವೆಣ್ಣಿಲ ಆ ಮನೆಯನ್ನು ನೋಡಿ ಹೊಟ್ಟೆ ಕಿಚ್ಚುಪಟ್ಲು. ನೋಡಪ್ಪ, ಈ 1 ರೂಪಾಯಿ ತಗೊಂಡು 4 ನಾಣ್ಯ ಕೊಡು. ಏನು ನಾಣ್ಯನಾ? ಅದೇ ಕಣಪ್ಪ, 25 ಪೈಸೆ 4 ನಾಣ್ಯ ಹಾಗೆ ಕೇಳಿದ್ಲು ಸುಶೀಲಾ. ಆಗ ಆ ವ್ಯಕ್ತಿ ಅವನ ಗಲ್ಲ ಪೆಟ್ಟಿಗೆಯಿಂದ 25 ಪೈಸೆ 4 ಕಾಯಿನ್ನ ಕೊಟ್ಟ. 25 ಪೈಸೆಗೆ ಏನ್ರಿ ಸಿಗುತ್ತೆ? ಪುಣ್ಯ ಸಿಗುತ್ತೆ. ಹೀಗೆ ಸುಶೀಲಾ 25 ಪೈಸೆ ನಾಣ್ಯನ ತೆಗೆದುಕೊಂಡು ಅಲ್ಲಿ ಕೂತಿರುವ ಭಿಕ್ಷುಕರಿಗೆ ಕೊಟ್ಲು. ಆ ಭಿಕ್ಷುಕ ಕೇವಲ ಆ 25 ಪೈಸೆ ನಾಣ್ಯವನ್ನು ನೋಡಿ, ಏನಮ್ಮ 25 ಪೈಸೆ ಕೊಡ್ತಾ ಇದೀಯಾ? ಇದೆಲ್ಲ ಯಾವ ಕಾಲಕ್ಕೋ ಮುಗ್ದೋಗಿದು. ಯಾಕೆ, ಇದೆಲ್ಲ ಒಂದು ಕಾಲದಲ್ಲಿ ಹಣವಾಗಿರ್ಲಿಲ್ವಾ? 25 ಪೈಸೆನ ತಗೊಂಡು ನನಗೆ 4 ಪುಣ್ಯವನ್ನು ಕೊಡಿ. ಸುಶೀಲನ ಮಾತು ಕೇಳಿ ಭಿಕ್ಷುಕನಿಗೆ ಮಾತೇ ಬರ್ಲಿಲ್ಲ. ಆಗ ಸುಶೀಲನ ತಂಗಿ ಪದ್ಮ ಆ ಸ್ಥಳಕ್ಕೆ ಬಂದ್ಲು.
ತಂಗಿಯನ್ನು ನೋಡಿ ಅಕ್ಕ ಸುಶೀಲಾ, ಏನೇ ಇಷ್ಟು ತಡವಾಗಿ ಬರ್ತಿದೀಯಾ? ಇವತ್ತು 4 ಜನಕ್ಕೆ ದಾನ ಮಾಡ್ಬೇಕು ಅಂತ ಹೇಳ್ದೆ ಅಲ್ವಾ? 25 ಪೈಸೆ 4 ಜನರಿಗೆ ಕೊಟ್ಟಿದ್ದೀನಿ. ಹೀಗೆ ಸುಶೀಲಾ ತನ್ನ ತಂಗಿಯಾದ ಪದ್ಮನಿಗೆ ವಿವರವಾಗಿ ಹೇಳಿದ್ಲು. ಆವಾಗ ಪದ್ಮ, ಅಕ್ಕ ನಿನ್ಗೆ ಇವಾಗ ಹಣದ ಬೆಲೆನೇ ಗೊತ್ತಾಗ್ತಾ ಇಲ್ಲ. ಅದೇ 1 ರೂಪಾಯಿಗೆ 10 ಪೈಸೆ 10 ತಗೊಂಡಿದ್ರೆ 10 ಪುಣ್ಯ ಬರ್ತಾ ಇತ್ತು. ಆವಾಗ ನಮಗೂ ಕೂಡ 10 ಪುಣ್ಯ ಸಿಗ್ತಾ ಇತ್ತಲ್ವಾ? ಅಯ್ಯೋ ಹೌದು ತಂಗಿ, ನನಗೆ ಈ ವಿಷಯನೇ ಗೊತ್ತಾಗ್ಲಿಲ್ಲ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಇವರ ಜಿಪುಣತನವನ್ನು ನೋಡಿ ಭಿಕ್ಷುಕನೇ ತಲೆ ತಿರುಗಿಬಿಟ್ಟ. ನಾನೇ ಒಬ್ಬ ಭಿಕ್ಷುಕ ಅಂದ್ರೆ ಇವರು ನನಕ್ಕಿಂತ ಜಿಪುಣ ಭಿಕ್ಷುಕರು ಹಾಗೆ ಅಂತ ಅಕ್ಕ ತಂಗಿಯರನ್ನು ನೋಡಿ ಹೇಳಿದಾಗ ಅವರು ಅವನನ್ನು ನೋಡಿ, ನಮ್ಮನ್ನೇ ಭಿಕ್ಷುಕರು ಅಂತ ಹೇಳ್ತೀಯಾ? ಎಲ್ಲಿ ನಾನು ಕೊಟ್ಟ 25 ಪೈಸೆ ಕೊಡು. ಏನು 25 ಪೈಸೆನಾ? 25 ಪೈಸೆ ಜೊತೆಗೆ ತಗೋ ಈ 10 ರೂಪಾಯಿನೂ ನೀನೇ ಇಟ್ಕೋ. ಕೋಪದಿಂದ ಭಿಕ್ಷುಕ ತನ್ನ ಬಳಿ ಇದ್ದ 10 ರೂಪಾಯಿಯನ್ನು ಕೂಡ ಸುಶೀಲನಿಗೆ ಕೊಟ್ಟ. ನೋಡ್ದ ತಂಗಿ, ನಾವು 1 ರೂಪಾಯಿ ದಾನ ಕೊಟ್ವೋ ಇಲ್ವೋ, ಆ ದೇವರು ನಮಗೆ 10 ರೂಪಾಯಿನ ದಾನವಾಗೇ ಕೊಟ್ಟಿದ್ದಾನೆ. ಹಾಗೆ ಹೇಳಿ ಸುಶೀಲ 10 ರೂಪಾಯಿನ ತಗೊಂಡ್ಲು. ಹೀಗೆ ಸುಶೀಲನನ್ನು ನೋಡಿ ಭಿಕ್ಷುಕನಿಗೆ ಮಾತೇ ಬರ್ಲಿಲ್ಲ. ಹೀಗೆ ಅಕ್ಕ ತಂಗಿಯರಿಬ್ಬರು ಜಿಪುಣತನಕ್ಕೆ ಆ ಊರಲ್ಲೇ ಹೆಸರುವಾಸಿಯಾಗಿದ್ರು. ಹಾಗಿರುವಾಗ ಸತ್ಯವರಂ ಎನ್ನುವ ಊರಿನಲ್ಲಿ ವಿಪ್ರುಡು ಎನ್ನುವ ಅಧಿಕ ತಿನ್ನುವವನಿದ್ದ. ವಿಪ್ರುಡು ಎಲ್ಲಾದ್ರೂ ಬರ್ತಾ ಇದ್ದಾನೆ ಅಂತ ಊರಿನವರು ನೋಡಿದ ತಕ್ಷಣ ಅವನನ್ನು ನೋಡಿದ ತಕ್ಷಣ ಬಾಗಿಲನ್ನು ಹಾಕೊಳ್ತಾ ಇದ್ರು. ಅತ್ತೆ, ಊಟ ಖಾಲಿ ಆಯಿತು, ಊಟ ಕೊಡಿ. ಹೀಗೆ ವಿಪ್ರುಡು ಊಟ ಖಾಲಿಯಾಗಕ್ಕೆ ಮುಂಚಿತವಾಗಿಯೇ ಕೇಳ್ತಾ ಇದ್ದ. ಇಲ್ ನೋಡು, ಸಂಬಂಧಿಕರಾಗಿ ಮನೆಗೆ ಬಂದು 2 ದಿನದಲ್ಲಿ ನನ್ ಮನೇಲಿರುವ ವಸ್ತುಗಳನ್ನೆಲ್ಲ ಖಾಲಿ ಮಾಡಿದ್ಯಾ ಅಲ್ವಾ ಕಣೋ? ಇನ್ನೂ ಹಸಿವಾಗುತ್ತಾ? ಮನೆಯಲ್ಲಿ ಹಾಕಿದ್ದ ಉಪ್ಪಿನಕಾಯಿ ಕೂಡ ಖಾಲಿಯಾಗಿದೆ. ಇವಾಗ ನಿನ್ಗೆ ನೆಂಚ್ಕೊಳ್ಳಕ್ಕೆ ಕೊಡಕ್ಕೆ ಕೂಡ ಮನೇಲಿ ಏನೂ ಇಲ್ಲ ಕಣೋ. ಹೀಗೆ ರಾಧಮ್ಮ ವಿಪ್ರುಡು ಜೊತೆ ತನ್ನ ಕಷ್ಟವನ್ನು ಹೇಳಿಕೊಂಡ್ರು. ಆದ್ರೂ ಕೂಡ ವಿಪ್ರುಡು ಅವರ ಅತ್ತೆ ಮಾತನ್ನು ಕೇಳದೆ, ಅತ್ತೆ ಹಸಿವಾಗ್ತಾ ಇದೆ ಹಾಗೆ ಕೇಳ್ತಾ ಇದ್ದಾಗ ರಾಧಮ್ಮ ಮನೆಯಲ್ಲಿರುವ ತಿನ್ನುವಂತಹ ಎಲ್ಲ ಪದಾರ್ಥಗಳನ್ನು ಕೂಡ ತಂದು ಇಟ್ಲು. ತಿನ್ನೋ ತಿನ್ನು, ಇನ್ನು ನಿನ್ಗೆ ಹಸಿವು ತೀರದಿದ್ರೆ ನನ್ನ ಕೂಡ ತಿನ್ನು, ತಿನ್ನೋ ತಿನ್ನು. ಹೀಗೆ ರಾಧಮ್ಮ ವಿಪ್ರುಡುನ ಬೈತಾನೇ ಇದ್ರು. ಆದ್ರೆ ಇದನ್ನೆಲ್ಲ ತಲೆಗೆ ಹಾಕಿಕೊಳ್ಳದೇ ಇರುವ ವಿಪ್ರುಡು ಅವನಿಷ್ಟಕ್ಕೆ ಅವನು ತಿಂತಾ ಇದ್ದ. ಆಗ ರಾಧಮ್ಮ ವಿಪ್ರುಡುನ ನೋಡಿ ಮನ್ಸಲ್ಲಿ ಹೀಗೆ ಆಲೋಚನೆ ಮಾಡಿದ್ರು, ಇವಾಗ ನಾನು ಹೇಗೆ ತಪ್ಪಿಸ್ಕೊಳ್ಳೋದು? ಹೀಗೆ ರಾಧಮ್ಮ ಆಲೋಚನೆ ಮಾಡುವಾಗ ಅವರಿಗೆ ಒಂದು ಆಲೋಚನೆ ಬಂತು. ರಾಧಮ್ಮ ನಿಧಾನವಾಗಿ ವಿಪ್ರುಡು ಹತ್ರ ಬಂದು ಹೀಗೆ ಹೇಳಿದ್ರು, ಆಹಾ, ತುಂಬಾ ಚೆನ್ನಾಗಿ ಊಟ ಮಾಡ್ತಿದ್ಯಾ ವಿಪ್ರು. ನಿಜವಾಗ್ಲೂ ನಿನ್ನಂತ ತಿನ್ನುವವನು ಇಲ್ಲಿ ಇರ್ಬೇಕಾದವನಲ್ಲ. ನಿನ್ನಂತವರಿಗೋಸ್ಕರ 3 ಹೊತ್ತು ಹೊಟ್ಟೆ ತುಂಬಾ ವಿಧ ವಿಧವಾದ ಅಡುಗೆ ಮಾಡಿ ಹಾಕುವವರು ಒಬ್ರಿದ್ದಾರೆ, ಯಾರು ಅಂತ ಹೇಳಲಾ?
ಯಾರತ್ತೆ ಅವರು? ಸುಶೀಲಾ, ಪದ್ಮ ಅವ್ರು ನಿನ್ಗೆ ಅಕ್ಕ ಆಗ್ತಾರೆ. ನಾಳೆ ಬೆಳಿಗ್ಗೆನೆ ನಿನ್ನ ಅವ್ರ ಮನೆಗ್ ಕರ್ಕೊಂಡೋಗ್ತೀನಿ. ಹಾಗೆ ಹೇಳಿ ರಾಧಮ್ಮ ಮರುದಿನ ವಿಪ್ರುಡನ ಕರ್ಕೊಂಡು ಅಕ್ಕ ತಂಗಿಯ ಮನೆಗೆ ಕರ್ಕೊಂಡೋದ್ರು. ಸುಶೀಲಾ, ಪದ್ಮ, ಚೆನ್ನಾಗಿದ್ದೀರಾ? ಆ ಅತ್ತೆ, ನಾವು ಚೆನ್ನಾಗಿದ್ದೀವಿ. ನೀವು ಬರ್ತೀರಾ ಅಂತ ನಮ್ಗೆ ಗೊತ್ತಾಗಿದ್ರೆ ಒಳ್ಳೆ ಒಳ್ಳೆ ರೀತಿಯ ಅಡಿಗೆ ಮಾಡ್ತಾ ಇದ್ದೋ ಹಾಗೆ ಅಂತ ಬೇಕು ಅಂತಾನೆ ಹೇಳಿದ್ರು. ಆ ಮಾತು ಕೇಳಿ ರಾಧಮ್ಮ, ನನಗೆ ಪಕ್ಕದೂರಲ್ಲಿ ಸ್ವಲ್ಪ ಕೆಲ್ಸ ಇದೆ. ಇವನ ಹೆಸರು ವಿಪ್ರುಡು. ಇವನು ನಿಮ್ಗೆ ತಮ್ಮ ಆಗ್ಬೇಕು. ಒಂದು 2 ವಾರಗಳ ಕಾಲ ಇವನ್ನ ಇಟ್ಕೊಂಡ್ರೆ ನಾನು ಊರಿಗೆ ಹೋಗಿ ಸ್ವಲ್ಪ ಕೆಲ್ಸನ ಮುಗಿಸಿ ಬರ್ತೀನಿ. ವಿಪ್ರುಡುನ ನೋಡುವಾಗ ತುಂಬಾ ಸಮಾಧಾನವಾಗಿರುವ ಹಾಗೆ ಇತ್ತು. ಅವನನ್ನು ನೋಡಿ ಅಕ್ಕ ತಂಗಿಯರಿಬ್ಬರು, ಅಯ್ಯೋ ಅತ್ತೆ, ಅದೆಲ್ಲ ನೀವು ನಮಗೆ ಹೇಳ್ಬೇಕಾ? ನೀವು ಬರುವ ತನಕ ಇವನ ಜವಾಬ್ದಾರಿ ನಮ್ದೇ. ತುಂಬಾ ಸಂತೋಷ ಕಣಮ್ಮ. ಹಾಗೆ ಹೇಳಿ ರಾಧಮ್ಮ ಹೊರಟೋದ್ರು. ಏನೇ ನೀನ್ ಮಾಡಿರುವ ಕೆಲ್ಸ, ಇವಾಗ ನಾವು 1 ವಾರಗಳ ಕಾಲ ಇವನಿಗೆ ಊಟ ಹಾಕ್ಬೇಕಾ? ಎಷ್ಟು ಹಣ ಖರ್ಚಾಗುತ್ತೆ ಗೊತ್ತಾ? ಹಾಗೆ ಹೇಳಿದ್ಲು ಅಕ್ಕ ಸುಶೀಲ. ಆವಾಗ ತಂಗಿ, ಅಯ್ಯೋ ಅಕ್ಕ, ಎಲ್ಲ ಪ್ಲಾನ್ ಮಾಡಿನೇ ನಾನೀಗೆ ಮಾಡಿರೋದು. ಒಂದ್ ವಾರ ಇವನು ನಮ್ಮನೇಲಿದ್ಮೇಲೆ ಇವನ್ನ ಕರ್ಕೊಂಡೋಗಿ ಅತ್ತೆ ಮನೆಯಲ್ಲಿ ನಾವು ಸ್ವಲ್ಪ ದಿನಗಳ ಕಾಲ ಇದ್ದು ಬರೋಣ. ಒಂದು ವಾರ ಅಂತ 1 ತಿಂಗಳ ಕಾಲ ಅವ್ರ ಮನೆಯಲ್ಲೇ ಕೂತು ತಿಂದು ಬರೋಣ. ಹಾಗೆ ಅಂತ ಹೇಳಿದಾಗ ಸುಶೀಲಾ, ಆಹಾ, ಎಷ್ಟು ಚೆನ್ನಾಗಿ ಆಲೋಚನೆ ಮಾಡಿದ್ಯಾ ಕಣೆ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ, ಅಕ್ಕ ನನಗೆ ಹಸಿವಾಗ್ತಿದೆ. ಹಸಿವಾಗ್ತಿದ್ಯಾ ಕಣೋ? ಸರಿ ಕೂತ್ಕೋ, ಇವಾಗ ಕೊಡ್ತೀನಿ. ಹೀಗೆ ಪ್ರೀತಿಯಿಂದ ಹೇಳಿದಾಗ ವಿಪ್ರುಡು ಕೂಡ ಹೋಗಿ ಕೂತ್ಕೊಂಡ. ಹೀಗೆ ಊಟ ಹಾಕಿ ಆಚೆ ತಿರುಗಿ ಬರುವಷ್ಟರಲ್ಲೇ ವಿಪ್ರುಡು ತಟ್ಟೆಯೆಲ್ಲ ಖಾಲಿ ಮಾಡಿದ್ದ. 2 ನಿಮಿಷದಲ್ಲೇ ಅವರು ಮಾಡಿಟ್ಟ ಅಡಿಗೆಯನ್ನೆಲ್ಲ ತಿಂದು ಖಾಲಿ ಮಾಡ್ದ. ಅಕ್ಕ, ಊಟ ಇನ್ನೂ ಬೇಕು, ತುಂಬಾ ಹಸಿವಾಗ್ತಿದೆ ಹಾಗೆ ಅಂತ ಹೇಳಿದ. ಇವನೇನಕ್ಕ ಇಷ್ಟೊಂದು ತಿಂತಾ ಇದ್ದಾನೆ? ಅಕ್ಕ, ಹೀಗೆ ಆದ್ರೆ ನಮ್ ಕೈಯಲ್ಲಿರುವ ಹಣ ಎಲ್ಲ ಖಾಲಿ ಆಗುತ್ತೆ. ಹಾಗೆ ಅಂತ ಅವರಿಬ್ರು ಮಾತಾಡ್ತಾ ಇರುವಾಗ, ಅಕ್ಕ ಹಸಿವಾಗ್ತಿದೆ. ಏ ಇರೋ, ತಗೊಂಬರ್ತೀವಿ. ಹೀಗೆ ಸುಶೀಲ ಹೋಗಿ ಅಡಿಗೆ ಮಾಡಿ ತಂದು ತಂದು ಆಗ್ತಾ ಇದ್ಲು. ಹೀಗೆ ವಿಪ್ರುಡು ಊಟವನ್ನು ಖಾಲಿ ಮಾಡ್ತಾನೇ ಇದ್ದ. ಅಕ್ಕ ತಂಗಿಯರಿಬ್ಬರು ಅಡಿಗೆ ಮಾಡ್ತಾನೇ ಇದ್ರು. ಸ್ವಲ್ಪ ಸಮಯದ ನಂತರ, ಹಬ್ಬ ಅಕ್ಕ, ಊಟ ತುಂಬಾ ಚೆನ್ನಾಗಿತ್ತು, ನಾನೋಗಿ ನಿದ್ರೆ ಮಾಡ್ತೀನಿ. ಹೀಗೆ ವಿಪ್ರುಡು ಹೋಗಿ ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ದ. ಅಕ್ಕ ತಂಗಿಯರಿಬ್ಬರು ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ರು. ಇಷ್ಟು ದಿನ ನಾವು ಕೂಡಿಟ್ಟಿದ್ದೆಲ್ಲ ಇವನಿವತ್ತೊಂದೇ ದಿನದಲ್ಲಿ ಖಾಲಿ ಮಾಡ್ಬಿಟ್ಟ ಕಣೆ. ಅಕ್ಕ, ಒಂದೊತ್ತೇ ಇವನು ಇಷ್ಟು ತಿಂತಾನೆ, ಇನ್ನು ಒಂದು ವಾರ ಅಂದ್ರೆ ಅಯ್ಯೋ, ಯೋಚನೆ ಮಾಡಕ್ಕೇನೆ ತುಂಬಾ ಭಯ ಆಗ್ತಿದೆ. ಹೀಗೆ ಜಿಪುಣ ಅಕ್ಕ ತಂಗಿಯರಿಬ್ಬರು ಭಯಪಡ್ತಾ ಇದ್ರು. ಆವಾಗ್ಲೇ ಅಕ್ಕ ತಂಗಿಯರಿಬ್ಬರಿಗೆ ಒಂದು ಆಲೋಚನೆ ಬಂತು. ಮರುದಿನ ಅಕ್ಕ ತಂಗಿಯರು, ಅಕ್ಕ ಹಸಿವಾಗ್ತಿದೆ ಹಾಗೆ ಅಂತ ವಿಪ್ರುಡು ಒದ್ದಾಡ್ತಾ ಇದ್ದ.
ಒಂದು ಅರ್ಧ ಗಂಟೆ ತಡ್ಕೊಳ್ಳೋ, ನಿನ್ಗೆ ಬೇಕಾದಷ್ಟು ಊಟವನ್ನು ಕೊಡ್ತೀನಿ ಹಾಗೆ ಅಂತ ಹೇಳಿದ್ಲು ಸುಶೀಲಾ. ತಂಗಿಯಾದ ಪದ್ಮ ಊರಿನ ಜನರ ಬಳಿ ಹೋಗಿ, ಇಲ್ಲಿ ನೋಡಿ, ನಿಮ್ಮೆಲ್ಲರಿಗೂ ಈ ಮೂಲಕ ತಿಳಿಸುವುದೇನೆಂದರೆ ನಮ್ಮ ತಮ್ಮ ವಿಪ್ರುಡನ ಜೊತೆ ಯಾರಾದ್ರೂ ಪೈಪೋಟಿ ಮಾಡಿ ಊಟ ಮಾಡೋದ್ರಲ್ಲಿ ಗೆದ್ರೆ ನೀವು ಪಂದ್ಯ ಕಟ್ಟಿದಿಕ್ಕಿಂತ 2 ಪಟ್ಟು ಹಣ ಜಾಸ್ತಿ ಸಿಗುತ್ತೆ ಹಾಗೆ ಅಂತ ಹೇಳಿದ್ಲು ಪದ್ಮ. ಆ ಮಾತನ್ನು ಕೇಳಿ ಊರಿನ ಜನರು, ಬನ್ನಿ ಬನ್ನಿ, ಹೇಗಾದ್ರೂ ಈ ಜಿಪುಣರಾದ ಅಕ್ಕ ತಂಗಿಯರ ಕೈಯಿಂದ ಹಣವನ್ನು ನಾವು ಖಂಡಿತ ವಸೂಲು ಮಾಡಲೇಬೇಕು. ಹೀಗೆ ಊರಿನ ಜನರು ವಿಪ್ರುಡು ಜೊತೆ ಸೇರಿ ಪಂದ್ಯವನ್ನು ಕಟ್ಟಿದ್ರು. ಇವನ ಜೊತೆ ಪಂದ್ಯಕ್ಕೆ ನಾನು 50 ರೂಪಾಯಿ ಕಟ್ತೀನಿ ಹಾಗೆ ಅಂತ ಗಿರಿ 50 ರೂಪಾಯಿನ ಕಟ್ಟಿದ. ಬನ್ನಿ ಅಯ್ಯ ಬನ್ನಿ, ಗಿರಿ ನನ್ನ ತಮ್ಮನಾದ ವಿಪ್ರುಡಿನ ಜೊತೆ 50 ರೂಪಾಯಿ ಪಂದ್ಯ ಕಟ್ಟಿದ್ದಾನೆ, ಇದರಲ್ಲಿ ಯಾರು ಗೆಲ್ತಾರೆ ಅಂತ ನೀವು ಕೂಡ ಪಂದ್ಯ ಕಟ್ಬೋದು. ಹೀಗೆ ಪದ್ಮ ಹೇಳಿದಾಗ ತುಂಬಾ ಜನರು ಗಿರಿ ಗೆಲ್ತಾನೆ ಅಂತ ಪಂದ್ಯವನ್ನು ಕಟ್ಟಿದ್ರು. ವಿಪ್ರುಡು ಗಿರಿ ಊಟಕ್ಕೆ ಅಂತ ಕೂತ್ಕೊಂಡ್ರು. ಸುಶೀಲಾ ಅವರಿಬ್ಬರಿಗೂ ಬಡಿಸಿದ್ಲು. ವಿಪ್ರುಡು ಗಿರಿ ಕೂತು ಊಟ ಮಾಡ್ತಾ ಇದ್ರು. ವಿಪ್ರುಡು ತಟ್ಟೆನ ಖಾಲಿ ಮಾಡ್ಬಿಟ್ಟ. ಗಿರಿ ಅವನನ್ನು ನೋಡಿ ಆಶ್ಚರ್ಯಪಟ್ಟ. ಅಯ್ಯೋ, ಇನ್ನೂ ತಿನ್ನಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಹಾಗೆ ಅಂತ ಗಿರಿ ಅವನ ಸೋಲನ್ನು ಒಪ್ಪಿಕೊಂಡ. ಹೀಗೆ ಆ ಹಣ ಎಲ್ಲ ಪಿಸ್ನಾರಿ ಅಕ್ಕ ತಂಗಿಯರಿಗೆ ಬಂತು. ಅಕ್ಕ, ಇದೇನೋ ತುಂಬಾ ಚೆನ್ನಾಗಿದೆ ಅಲ್ವಾ? ಹಾಗೆ ಹೇಳಿ ಅಕ್ಕ ತಂಗಿಯರಿಬ್ಬರು ಅವರ ಜಿಪುಣತನದ ಬುದ್ಧಿವಂತಿಕೆಯಿಂದ ಹಣವನ್ನು ಸಂಪಾದನೆ ಮಾಡ್ತಿದ್ರು. ಆ ವಿಷಯ ತಿಳಿದ ಅತ್ತೆ ರಾಧಮ್ಮ, ಅವರ ಜಿಪುಣತನದಿಂದ ಇವನಿಗೆ ಊಟ ಹಾಕದೆ ಸಾಯ್ತಾರೆ ಅಂತ ನಾನ್ ನೋಡ್ತಾ ಇದ್ರೆ ಅವರ ಬುದ್ಧಿವಂತಿಕೆಯಿಂದ ಜಯ ಸಾಧಿಸಿದ್ರಾ ಹಾಗೆ ಅಂತ ಆಶ್ಚರ್ಯಪಟ್ಲು.